Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ದಿನಗಳಾಗಿತ್ತು ವ್ಲಾಗ್ನ ಮಾಡಿ. ನನ್ನ ಮಗಳ ಬರ್ಡೇ ಇವತ್ತು, ಎಂಟನೇ ವರ್ಷದ ಬರ್ಡೇನ ತುಂಬ ಸಿಂಪಲ್ಲಾಗಿ ಮಾಡ್ತಿದ್ದೀವಿ. ಒಂದು ಟೆನ್ ಇಯರ್ಸ್ ಆದಮೇಲೆ ಟೆನ್ ಇಯರ್ಸ್ ಬರ್ಡೇನ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡು ಸಿಂಪಲ್ಲಾಗೆ ಮಾಡ್ತಿದ್ದೀವಿ. ಸೊ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
Happy birthday to you, happy birthday to you, happy birthday to you Deepika, happy birthday to you.
ನಮ್ಮ ದೀಪಮ್ಮಂಗೆ ಅವಳ ಬರ್ಡೇನ ಅವ್ರ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಆದರೆ ಏನು ಮಾಡೋದು, ವೆಕೇಷನ್ಸ್ ಅಲ್ವಾ, ಅವರೆಲ್ಲ ಊರಿಗೆ ಹೊರಟ್ಬಿಟ್ಟಿದ್ರು. ಸೊ ಹಾಗಾಗಿ ನಾವು ನಾವೇ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಅವಳ ಖುಷಿಗೋಸ್ಕರ ಹೋಟೆಲ್ಗೆ ಹೋಗೋಣ ಮಮ್ಮಿ, ಮಾಲ್ಗೆ ಹೋಗೋಣ ಅಂತ ಹೇಳ್ತಿದ್ಲು. ಬೇಡಪ್ಪ ಇವಾಗೆಲ್ಲ ಮಾಲ್ಗೆ, ನೆಕ್ಸ್ಟ್ ಹೋಗೋಣ ಅಂತ ಹೇಳಿ ಬರ್ಡೇಗೆ ಕೇಕೆಲ್ಲ ಕಟ್ ಮಾಡಿಸಿ ಹೋಟೆಲ್ಗೆ ಕರ್ಕೊಂಡು ಬಂದ್ವಿ.
ದೀಪು, ಹರ್ಷ, ಇಲ್ಲಿ ನೋಡಮ್ಮ. ಹೇ, ಸ್ವೀಟ್ ಇದೆಯಾ? ಹಾಂ, ಏನದು?
ಅಷ್ಟೇ ತಗೊಂಡಿಲ್ಲ, ನೀನ್ ತಿಂದಿಲ್ಲ ಮನೆಗೆ ಅವತ್ತು.
ಬೇಡಪ್ಪ.
ಊಟ ಎಲ್ಲ ಮಾಡಿಕೊಂಡು ಈಗ ಸ್ವೀಟ್ಸ್ನ ತಿನ್ಕೊಂಡು ಹೋಗೋಣ ಅಂತ ಹೇಳಿ, ಸ್ವೀಟ್ಸ್ ಅಲ್ಲೇ ಸಿಗುತ್ತೆ ನಳಪಾಕದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತಗೋತಿದ್ದಾರೆ ರಘು ಅವರು ತಿನ್ನೋದಕ್ಕೆ.
ಯಾಕೋ?
Oh my god.
ಹ್ಞೂ, ಎದ್ದೇಳು. ಅಲ್ಲಿ ಬಿಲ್ ಹಾಕ್ಸ್. ಆಯ್ತು, ಎದ್ದೇಳು, ಕೊಡಿಸ್ತೀನಿ ಬಾ. ಕೈ ಕೊಡು, ಬೇಗ ಕೈ ಕೊಡಬೇಕು. ಹಿಂಗೆಲ್ಲ ಮಾಡಬಾರ್ದು ಇಲ್ಲಿ. ಎದ್ದೇಳು ಬಾ.
ಹರ್ಷಂಗೆ ಕಾಜು ಬರ್ಫಿ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಕೊಡಿಸಿ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಿದ್ದೀವಿ. ಸೊ ರಘು ಅವರು ಹೋಗ್ತಾ ದಾರಿಯಲ್ಲಿ ಹೇಳ್ತಿದ್ರು, ಆಗ್ತಿಲ್ಲಪ್ಪ, ಹೊಟ್ಟೆ ಎಲ್ಲ ಉರಿತಿದೆ, ಬಿರಿಯಾನಿ ಸ್ವಲ್ಪ ಖಾರ ಇತ್ತು ಅಂತ ಹೇಳಿ ಹೇಳ್ತಿದ್ರು. ಸೊ ಹಾಗಾಗಿ ಹೋಗೋ ದಾರಿಯಲ್ಲೇ ಹಣ್ಣಿನ ಅಂಗಡಿಗೆ ಹೋಗಿ ಫ್ರೆಶ್ ಆಗಿ ಜ್ಯೂಸನ್ನ ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಇನ್ನು ಮಾರನೇ ದಿನವೇ ದೀಪಿಕಾ ಹೇಳಿದ್ಲು, ಮಾಲಿಗೆ ಹೋಗಬೇಕು ಮಮ್ಮಿ ಅಂತ ಹೇಳಿ. ಸೊ ಹಾಗಾಗಿ ಮಗು ಕೇಳಿತ್ತಲ್ಲ ಅಂತ ಹೇಳಿ ರಘು ಅವರು ಪ್ಲ್ಯಾನ್ ಮಾಡಿದರು. ಅದಕ್ಕೂ ಮುಂಚೆನೇ ಶರತ್ ಪ್ಲ್ಯಾನ್ ಮಾಡಿದ್ದ, ಬುಕ್ ಮಾಡ್ತೀನಿ ಟಿಕೆಟು ಅಂತ ಹೇಳಿದ್ದ. ಬೇಡ, ಅಲ್ಲೇ ಹೋಗಿ ತಗೊಳ್ಳೋಣ ಅಂತ ಹೇಳಿ ರಘು ಅವರು ಹೇಳಿದರು. ಸೊ ಹಾಗಾಗಿ ಟಿಕೆಟ್ಸ್ನೆಲ್ಲ ತಗೋತಿದ್ದಾರೆ. ಮೂವಿ ನೋಡಿಕೊಂಡು, ಮಗುಗೆ ಗೇಮ್ಸ್ ಎಲ್ಲ ಆಟ ಆಡಿಸ್ಕೊಂಡು, ಟಾಯ್ಸ್ ಏನಾದರೂ ಬೇಕು ಅಂತ ಕೇಳಿದ್ರೆ ಟಾಯ್ಸ್ನ ಕೊಡಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು, ಯುದ್ಧಕಾಂಡ. ಎಲ್ಲರೂ ನೋಡಲೇಬೇಕಾಗಿರುವಂತಹ ಮೂವಿ. ಮೂವಿನ ನೋಡಿಕೊಂಡು ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.